Hey guys, welcome to Muneer's Positivity Hub YouTube channel. So finally ಮತ್ತೊಮ್ಮೆ ಆ ದಿನ ಬಂದೇ ಬಿಡ್ತು. ತುಂಬಾ ಖುಷಿ ಆಗ್ತಿದೆ ಮತ್ತೊಮ್ಮೆ ವ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಸೊ ವೆಯ್ಟ್, ನೀವು ಇವಾಗ ಕೇಳ್ಬೋದು ಮತ್ತೊಮ್ಮೆ ಅಂದರೆ ಇದಕ್ಕಿಂತ ಮುಂಚೆ ಏನಾದರೂ ಸ್ಟಾರ್ಟ್ ಮಾಡಿದ್ರಾ ಅಂತ. ಎಸ್, ಸುಮಾರು ನಾಲ್ಕು ವರ್ಷಗಳ ಹಿಂದೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಮುನೀರ್ಸ್ ಟಾಕ್ ಟೈಮ್ ಅನ್ನೋ ಚಾನಲ್ ಮುಖಾಂತರ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಅಂದರೆ ಫಾರ್ ಸಮ್ ಪರ್ಸ್ನಲ್ ರೀಸನ್ಸ್ ನನಗೆ ಅದನ್ನು ಕ್ವಿಟ್ ಮಾಡಬೇಕಾಗಾಯಿತು. ಸೊ ತುಂಬಾ ಕ್ರಿಟಿಕಲ್ ಆಗಿತ್ತು ಆ ಒಂದು ಸಿಚುವೇಶನ್. ಲೈಕ್ ನನಗೆ ಅದನ್ನು ಬಿಡಲೇಬೇಕಾಯಿತು, ಬಿಡಲಿಕ್ಕೆ ಮನಸ್ಸಿರಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಅದನ್ನು ಚಾನಲ್ನ ಡಿಲೀಟ್ ಮಾಡಬೇಕಾಯಿತು. ಸೊ ಆವಾಗಿಂದ ವೆಯ್ಟ್ ಮಾಡ್ತಿದ್ದೆ, ಯಾವಾಗಲಾದರೂ ಫ್ಯೂಚರಲ್ಲಿ ಮತ್ತೊಮ್ಮೆ ವ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಲೇಬೇಕು ಅಂತ. ಯಾಕಂದರೆ ನನಗೆ ತುಂಬಾ ಮನಸ್ಸಿತ್ತು ಅಂದರೆ ಯೂಟ್ಯೂಬಲ್ಲಿ ಏನಾದರೂ ಮಾಡಬೇಕು ಅಂತ. ಸೊ ಇವಾಗ ಫೈನಲಿ ನಾಲ್ಕು ವರ್ಷಗಳ ನಂತರ ಆ ದಿನ ಬಂದಿದೆ. ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ಮೋರವರ್ ಇದು ನಾನು ರಂಜಾನಲ್ಲಿ ತೆಗಿತಿರೋದು ವ್ಲಾಗ್, ಅಂದರೆ ಟ್ವೆಂಟಿ ಟ್ವೆಂಟಿ ಫಿಫ್ತ್ ರಂಜಾನಲ್ಲಿ ಈ ನನ್ನ ಮೊದಲನೇ ವ್ಲಾಗ್ ನಾನು ಮಾಡ್ತಿರೋದು. ಸೊ ತುಂಬಾ ಖುಷಿ ಆಗ್ತಿದೆ, ಯಾಕಂದರೆ ಪವಿತ್ರವಾದ ತಿಂಗಳು ನಮಗೆ ರಂಜಾನ್ ಅಂದರೆ. ಆ್ಯಂಡ್ ಮೋರ್ ಓವರ್ ಇವತ್ತು ಫ್ರೈಡೇ, ಅಂದರೆ first Friday of this Ramadan. So ಅದು ಕೂಡ ತುಂಬಾ ಖುಷಿ ಆಗ್ತಿದೆ. ನಮ್ಮ ಚಾನಲ್ ಹೆಸರು ಕೂಡ ಪಾಸಿಟಿವಿಟಿ ಅನ್ನೋದು. ಸೊ ಈ ಒಂದು ಪಾಸಿಟಿವ್ ಎನರ್ಜಿಯಿಂದ ಈ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಬೇಕು, ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಸೊ ಪ್ಲೀಸ್ ಈ ಚಾನಲ್ನ ಯಾರಾದರೂ ಮೊದಲನೇ ಸಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಯಾ ಓಕೆ, ಇಂಟ್ರಡಕ್ಷನ್ ಆಗಿಲ್ವಲ್ಲ ನಮ್ಮದು. ಸೊ ನನ್ನ ಹೆಸರು ಬಂದು ಬದ್ರುಲ್ ಮುನೀರ್ ಅಂತ. So I am from Mangalore. And ಇನ್ನು ಜಾಸ್ತಿ ಲ್ಯಾಗ್ ಮಾಡ್ದು ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡುವ, ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತಿನ ದಿನದಲ್ಲಿ ಏನೇನೇನು ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ಸೊ ಇವಾಗ ನಾನು ಒಂದು ಎರಡು ಕಡೆ ಹೊರಟಿದ್ದೀನಿ, ಒಂದು ಬ್ಯಾಂಕಿಗೆ, ಇನ್ನೊಂದು ಒಂದು ಸೂಪರ್ ಮಾರ್ಕೆಟ್ಗೆ ಹೋಗಬೇಕು. ಅಂದರೆ ಸ್ವಲ್ಪ ಗ್ರಾಸರಿ ಪರ್ಚೇಸ್ ಮಾಡೋಕ್ಕಿದೆ. ಸೊ ಸೂಪರ್ ಮಾರ್ಕೆಟ್ಗೆ ಹೋಗೋ ಮುಂಚೆ ಮೊದಲು ಲಿಸ್ಟ್ ಮಾಡ್ಕೋತೀನಿ, ಯಾಕಂದರೆ ಇಲ್ಲಾಂದರೆ ಎಲ್ಲನೂ ಮರ್ತೋಗುತ್ತೆ. ಆಮೇಲೆ ಸೂಪರ್ ಮಾರ್ಕೆಟ್ ಹೋದ ಅಲ್ಲಿ ಹೋದ್ಮೇಲೆ ಏನೂ ನೆನಪಿರಲ್ಲ, ಯಾವುದು ಬೇಕು ಯಾವುದು ಬೇಡ ಅಂತ. ಆಮೇಲೆ ಮನೆಗೆ ಬಂದು ಅದಿಲ್ಲ ಇದಿಲ್ಲ ಅಂತ ಹೇಳೋದಕ್ಕಿಂತ ಮೊದಲೇ ಒಂದು ಚೀಟಿಲಿ ಎಲ್ಲನೂ ಸರಿಯಾಗಿ ಬರ್ಕೊಂಡು ಹೋದರೆ ಎಲ್ಲ ಕ್ಲಿಯರ್ ಆಗಿರುತ್ತೆ. ಸೊ ಇವಾಗ ಒಂದು ಚೀಟಿ ಮಾಡ್ಕೊಂಡು ಆಮೇಲೆ ನಾವು ಹೋಗುವ. ಅಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಓಕೆ
ಓಕೆ, ಇವಾಗ ಒಂದು ಸಣ್ಣ ಬುಕ್ ತಗೊಂಡು ನಾನು ಏನೆಲ್ಲ ಬೇಕು ಅಂತ ಅದನ್ನೆಲ್ಲ ಚೀಟಿಲಿ ಬರ್ಕೋತೀನಿ. ಅಂದರೆ ಯಾವುದೆಲ್ಲ ಐಟಮ್ಸ್ ಬೇಕು, ಇಲ್ಲಾಂದರೆ ಎಲ್ಲನೂ ಮರೆತೋಗುತ್ತೆ. ಯಾವಾಗಲೂ ಹಾಗೆ ಯಾರಾದರೂ ಸೂಪರ್ ಮಾರ್ಕೆಟಿಗೆ ಹೋಗುವಾಗ ಮೊದಲು ಚೀಟಿನ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ಇಲ್ಲಾಂದರೆ ಅಲ್ಲಿಗೆ ಹೋದ್ಮೇಲೆ ನಿಜವಾಗ್ಲೂ ಏನೂ ನೆನಪಾಗಲ್ಲ, ಲೈಕ್ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಆಗುತ್ತೆ ಆಮೇಲೆ. ಸೊ ನಿಮ್ಗೆ ಏನೇನು ಬೇಕು ಅದನ್ನೊಂದು ಲಿಸ್ಟ್ ಮಾಡ್ಕೊಂಡು ಹೋದರೆ ಈಸಿಯಾಗಿರುತ್ತೆ. ತುಂಬ ಜನ ಮಾಡ್ತಾರೆ, ಇಲ್ಲ ಅಂತಲ್ಲ, ಆದರೆ ಕೆಲವರು ತುಂಬ ಜನ ಇರ್ತಾರೆ. ಅಂದರೆ ನಾನು ವರ್ಕ್ ಮಾಡ್ತಿರೋದೊಂದು ಸೂಪರ್ ಮಾರ್ಕೆಟಲ್ಲಿ. ಸೊ ನನಗೆ ಗೊತ್ತಿರೋದ್ರಿಂದ ಹೇಳ್ತಿದ್ದೀನಿ. ಅಂದರೆ ತುಂಬ ಜನ ಬರ್ತಾರೆ ಅಂಗಡಿಗೆ, ಲೈಕ್ ತುಂಬ ಐಟಮ್ಸ್ ಅವರು ಪರ್ಚೇಸ್ ಮಾಡ್ಬೇಕಂತ ಅನ್ಕೋತಾರೆ, ಬಟ್ ಚೀಟಿಯನ್ನು ಮಾಡ್ಕೊಂಡು ಬರಲ್ಲ, ಹಾಗೆ ಬಂದು ಅಲ್ಲಿ ಹೇಳ್ತಾರೆ. ಅಂದರೆ ಅವರಿಗೆ ಆವಾಗ ಮರೆತು ಹೋಗುತ್ತೆ, ತುಂಬಾ ಟೈಮ್ ವೇಸ್ಟು ಕೂಡ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಒಂದು ಚೀಟಿಲಿ ಬರ್ಕೊಂಡು ಹೋದರೆ ನಿಮಗೆ ಪ್ರಾಬ್ಲಮ್ ಇಲ್ಲ. ಅಂದರೆ ನೀವೊಂದು ಚೀಟಿನ ಕೊಟ್ಬಿಟ್ಟು ನಿಮಗೆ ಬೇರೆ ಕೆಲಸನೂ ಮಾಡ್ಬೋದು. ಅಂದರೆ ಅವರೇ ಕಟ್ಟಿಡ್ತಾರಲ್ಲ ಏನು ಬೇಕು ಏನು ಬೇಡ ಅಂತೆಲ್ಲ. ಸೊ ನಿಮಗೆ ಟೈಮು ಉಳಿಯುತ್ತೆ, ನಿಮ್ಮ ಕೆಲಸನೂ ಬೇಗ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಸೂಪರ್ ಮಾರ್ಕೆಟಿಗೆ ಹೋಗುವಾಗ ಮೊದಲು ಒಂದು ಚೀಟಿನ ಮಾಡಿಕೊಂಡೇ ಹೋಗಬೇಕು. ಇಲ್ಲಾಂದರೆ ಸುಮ್ಮನೆ ಟೈಮ್ ವೇಸ್ಟ್ ಅದು. ನಿಮಗೂ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಅಲ್ಲಿ ಕೆಲಸ ಮಾಡೋರ್ಗೂ ಟೈಮ್ ವೇಸ್ಟ್ ಆಗುತ್ತೆ. ಅಂದರೆ ನೀವು ಹೇಳುವಾಗ ತುಂಬಾ ಲೇಟ್ ಆಗುತ್ತೆ, ನಿಮ್ಗೆ ಏನು ಬೇಕು ಏನು ಬೇಡ, ಅದು ಬೇಕು ಇದು ಬೇಡ, ಹಾಗೆ ಹೀಗೆ ಅಂತ.
ಸೊ ಓಕೆ, ಇವಾಗ ಬ್ಯಾಂಕಿದ್ದು ಕೆಲಸ ಮುಗೀತು ನಂದು. ಅಂದರೆ ಬ್ಯಾಂಕಿಗೆ ಹೋಗ್ಬಿಟ್ಟು ಬಂದೆ. ಅಂದರೆ ಫ್ರೈಡೇ ಅಲ್ವಾ, ಫ್ರೈಡೇ ಅಂದರೆ ಬ್ಯಾಂಕಿಗೆ ಹೋಗೋದು ತುಂಬಾ ಈಸಿ. ಅಂದರೆ ಲೈಕ್ ಕೆಲಸ ಬೇಗನೆ ಮುಗಿಯುತ್ತೆ. ಇಲ್ಲಾಂದರೆ ಬೇರೆ ದಿನ ಹೋದರೆ ತುಂಬ ಜನ ಇರ್ತಾರೆ, ರಶ್ ಇರುತ್ತೆ. ಅಂದರೆ ನಾವು ಹೋಗಿ ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಫ್ರೈಡೇ ಹಾಗಲ್ಲ, ಫ್ರೈಡೇ ಬೆಳಿಗ್ಗೆ ಎಲ್ಲ ಅಂದರೆ ಯಾರೂ ಇರಲ್ಲ ತುಂಬ ಜನ. ಸೊ ಬೇಗ ಆಗುತ್ತೆ ಬ್ಯಾಂಕಿದ್ದು ಕೆಲಸ. ಸೊ ಇವಾಗ ನಾನು ಬೀರಿಗೆ ಬಂದಿದ್ದೀನಿ, ನೀವು ನೋಡ್ತಿರ್ಬೋದು ಬಿ ಆರ್ ಬೇಕರಿ ಮುಂದೆ ಇದ್ದೀನಿ. ಸೊ ಇವಾಗ ನನಗೆ ಸೂಪರ್ ಮಾರ್ಕೆಟ್ ಅಂದರೆ ಇಲ್ಲೊಂದು ನಮ್ಮ ಸೂಪರ್ ಮಾರ್ಕೆಟ್ ಅಂತ ಒಂದಿದೆ. ಸೊ ಅದಕ್ಕೆ ಬಂದಿದ್ದೀನಿ, ಅಂದರೆ ಸ್ವಲ್ಪ ಅಲ್ಲಿ ಗ್ರಾಸರಿ ತಗೊಳ್ಳೋಣ ಅಂತ. ಸೊ ಅದಕ್ಕಿಂತ ಮುಂಚೆ ಒಂದು ಮೊಬೈಲ್ ಶಾಪಿಗೆ ಹೋಗಬೇಕಿದ್ರೆ ಲೈಕ್ ನನ್ನಿಂದು ಮೊಬೈಲಿದ್ದು ಸ್ಕ್ರೀನ್ ಕಾರ್ಡ್ ಇಲ್ಲ. ಸೊ ಸ್ಕ್ರೀನ್ ಹಾಕೋಕ್ಕೋಸ್ಕರ ಸ್ಕ್ರೀನ್ ಕಾರ್ಡ್ ಹಾಕೋಕ್ಕೋಸ್ಕರ ಮೊದಲು ಅಲ್ಲಿಗೆ ಹೋಗ್ತೀನಿ, ಆಮೇಲೆ ಅದರೊಳಗೆ ಹೋಗೋಣ ಬನ್ನಿ. ಸೊ ಇವಾಗ ಹೋಗ್ತಿದ್ದೀನಿ, ಬನ್ನಿ. ಬೀರಿಲಿ ಬಿ ಆರ್ ಬೇಕರಿ ಕಾಣಲಿದೆ ನನಗೆ. ಒಂದು ಕೆಲಸ ಆಗಲಿಲ್ಲ, ಅಂದರೆ ಸ್ಕ್ರೀನ್ ಕಾರ್ಡ್ ಸಿಗಲಿಲ್ಲ ನಂದು. ಅಂದರೆ ನ್ಯೂ ಮೊಬೈಲ್ ಅಲ್ವಾ, ಸೊ ಹೇಳಿದ್ರು ಅದು ನ್ಯೂ ಮಾಡಲ್, ಅದಿನ್ನೂ ಬಂದಿಲ್ಲ ಅಂತ. ಸೊ ನೀವು ಮ್ಯಾಂಗ್ಳೂರಿಗೆ ಹೋಗಿ ಅಂತ, ಮ್ಯಾಂಗ್ಳೂರಿಗೆ ಸಿಗ್ಬೋದು ಅಂತ ನೋಡಬೇಕು. ಬನ್ನಿ ಸೂಪರ್ ಮಾರ್ಕೆಟ್ಗೆ ಹೋಗುವ. ಸೂಪರ್ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಿ ಎಲ್ಲ ಆಯಿತು. ಜಾಸ್ತಿ ಏನು ತೊಗೊಳ್ಳಿಲ್ಲ, ಸ್ವಲ್ಪನೇ ಐಟಮ್ ಬೇಕಿರೋದು. ಸೊ ಇಷ್ಟು ತಗೊಂಡೆ, ನೀವು ನೋಡ್ತಿರ್ಬೋದು. ಸೊ ಇನ್ನು ಮನೆಗೆ ಹೋಗೋದು, ಆಲ್ರೆಡಿ ಟ್ವೆಲ್ ತರ್ಟಿ ಆಗ್ತಾ ಬಂತು, ಒನ್ ಓ ಕ್ಲಾಕ್ ಇವಾಗ ಮಸ್ಜಿದ್ ಹೋಗಬೇಕು, ಲೇಟ್ ಆಗ್ತಿದೆ. ಸೊ ಇನ್ನು ಚಿಕನ್ ಒಂದು ತೆಗೆಯೋದು ಬಾಕಿ ಇದೆ, ಅದು ತೆಗೆದ್ಬಿಟ್ಟು ಹೋಗೋದು ಮನೆಗೆ ಡೈರೆಕ್ಟಾಗಿ. ಓಕೆ, ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಯಿತು. ನಾನು ಆವಾಗಲೇ ಹೇಳಿದೆ ಅಲ್ವಾ, ನಾನು ಚಿಕನ್ ತೊಗೊಂಡೋಗಿ ಆಮೇಲೆ ಡೈರೆಕ್ಟಾಗಿ ಮನೆಗೆ ಹೋಗೋದಂತ. ಸೊ ಆವಾಗ ಚಿಕನ್ ಸಿಗಲಿಲ್ಲ ನನಗೆ. ಅಂದರೆ ಆವಾಗ ಆಲ್ಮೋಸ್ಟ್ ಟ್ವೆಲ್ ಫೋರ್ಟಿ ಫೈವ್ ಆಗಿತ್ತು. ಸೊ ಆ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಶಾಪನ್ನು ಕ್ಲೋಸ್ ಆಗಿರುತ್ತೆ ಫ್ರೈಡೇ ದಿನ, ಯಾಕಂದರೆ ಫ್ರೈಡೇ ಜುಮಾ ಇರುತ್ತಲ್ಲ. ಸೊ ಆಮೇಲೆ ನಾನು ಮಧ್ಯಾಹ್ನದ ಮೇಲೆ ಹೋಗಿದ್ದು. ಇವಾಗ ಅಂದರೆ ಎರಡು ಎರಡೂವರೆಗೆ ನಾನು ಹೋಗಿ ತೊಗೊಂಡು ಬಂದಿದ್ದು. ಅಂದರೆ ಒಂದು ಇಫ್ತಾರಿದ್ದು ಪ್ರಿಪರೇಷನ್ ಏನೂ ನಡೀಲಿಲ್ಲ. ಇವಾಗ ಮೂರು ಗಂಟೆ ಇತ್ತು, ಇವಾಗ ನಾನು ಕಿಚನ್ ಕಡೆ ಬಂದೆ. ಸೊ ಇವಾಗ ಮೊದಲಿಗೆ ನಾನೊಂದು ಸಣ್ಣದಾಗಿ ಒಂದು ಬನಾನದ್ದು ಡೆಸರ್ಟ್ ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ನಾನಿನ್ನು ಆ ಕುಕ್ಕಿಂಗ್ ಮಾಡೋದನ್ನು ಪೂರ್ತಿಯಾಗಿ ತೋರಿಸಲ್ಲ, ಮೇಲಿಂದ ಮೇಲಿಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಓಕೆ, ಇವಾಗ ನಾನು ಮಾಡ್ತಿರೋದು ಬಂದೊಂದು ಸಣ್ಣದಾಗಿ ಬನಾನಾ ಡೆಸರ್ಟ್. ಇದು ತುಂಬಾ ಈಸಿ ಇದೆ, ಮಾಡೋಕ್ಕೇನು ಕಷ್ಟನೂ ಇಲ್ಲ. ಜಸ್ಟ್ ಇವಾಗ ಇದರಲ್ಲಿ ಏನಿದೆ ಅಂದರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಲು ಮತ್ತು three to four tablespoon sugar ಮತ್ತು two to three tablespoon custard powder ಇದೆ. ಸೊ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಯಾವುದೇ ಲಮ್ಸ್ ಇರಬಾರ್ದು. ಸೊ ಈ ರೀತಿಯಾಗಿ ಈ ರೀತಿಯ ಒಂದು ಸಣ್ಣ ವಿಸ್ಕರ್ ತೊಗೊಂಡು ಇದನ್ನು ಪೂರ್ತಿಯಾಗಿ ಚಂದ ವಿಸ್ಕ್ ಮಾಡಬೇಕು, ಅಂದರೆ ಯಾವುದೇ ಲಮ್ಸ್ ಇರಬಾರ್ದು ಇದನ್ನು. ಸೊ ಇದು ಪೂರ್ತಿಯಾಗಿ ಇದಾದಮೇಲೆ ಗ್ಯಾಸ್ ಆನ್ ಮಾಡಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಇದನ್ನು ಒಂದು ತಿಕ್ ಪೇಸ್ಟ್ ಆಗೋ ರೀತಿಗೆ ಕನ್ವರ್ಟ್ ಮಾಡಬೇಕು. ಅದನ್ನು ನಾನು ತೋರಿಸ್ತೀನಿ. ಓಕೆ, ಇವಾಗ ಗ್ಯಾಸ್ ಆನ್ ಮಾಡಿದ್ದೀನಿ ನಾನು. ಇನ್ನು ಇವಾಗ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಡಬೇಕು, ಆಯಿತಾ? ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬೇಡಿ, ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಇದು ಮಾಡ್ತಾ ಇರಿ. ಅಂದರೆ ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ತೆಗಿಬೇಡಿ, ಯಾಕಂದರೆ ಅದು ಆಮೇಲೆ ಅಂಟಂಟಾಗಿಬಿಡುತ್ತೆ. ಸೊ ಯಾಕಂದರೆ ಲಮ್ಸ್ ಇರಬಾರ್ದಲ್ವ. ಸೊ ಒಂದು ಇವಾಗ ಇದು ನೋಡಬೇಕು ನೀವು, ಸ್ವಲ್ಪ ನೀರು ರೀತಿ ಕಾಣ್ತಿದೆಯಲ್ಲ, ಇದಾದ್ಮೇಲೆ ಸ್ವಲ್ಪ ಒಂದು ಐದು ನಿಮಿಷ ಮೇಲೆ ಇದೊಂದು ತಿಕ್ ಪೇಸ್ಟ್ ರೀತಿ ಆಗುತ್ತೆ. ಪೇಸ್ಟ್ ಅಂದರೆ ಸ್ವಲ್ಪ ಒಂದು ಕ್ರೀಮಿ ಟೆಕ್ಸ್ಚರ್ಗೆ ಬರುತ್ತೆ. ಸೊ ಆವಾಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರಕ್ಕೆ ಇಟ್ಬಿಡಬೇಕು. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಓಕೆ, ಇವಾಗ ಒಂದು ಇದು ಸ್ವಲ್ಪ ತಿಕ್ಕಾಗಲಿ. ಓಕೆ, ನೀವು ಇವಾಗ ನೋಡ್ತಿರ್ಬೋದು ಇದು ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ಗೆ ಬಂದಿದೆ, ಕಾಣ್ತಿರ್ಬೋದಲ್ಲ. ಲೈಕ್ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ಗೆ ಬರಬೇಕು. ಇನ್ನೊಂದು ಎರಡು ಮೂರು ನಿಮಿಷ ಹೀಗೆ ಮಾಡಿದರೆ ಸಾಕು, ಆವಾಗ ಇನ್ನೂ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ಗೆ ಜಾಸ್ತಿ ಬರುತ್ತೆ. ಸೊ ಆಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಇವಾಗ ನೀವು ನೋಡ್ತಿರ್ಬೋದು ಇದು ಆಲ್ಮೋಸ್ಟ್ ಫುಲ್ ಕ್ರೀಮಿ ಟೆಕ್ಸ್ಚರ್ಗೆ ಬಂದಿದೆ. ಸೊ ಇವಾಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇನ್ನು ಇದರ ಮುಂದಿನ ಪ್ರೊಸೀಜರ್ ಏನಂತ ತೋರಿಸ್ತೀನಿ ನಾನು. ಓಕೆ, ನಾನು ಹೇಳಿದ್ದೆಲ್ಲ ಪುಟ್ಟಿಂಗ್ ಪ್ರೊಸೀಜರ್ ತೋರಿಸ್ತೀನಿ ಅಂತ ಏನಿಲ್ಲ. ಅದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಅದೇ ಹಾಲು ನಾನು ತೋರಿಸ್ತೀನಲ್ಲ, ಕಸ್ಟರ್ಡ್ ಪೌಡರ್, ಶುಗರ್ ಮತ್ತು ಹಾಲು ಮಿಕ್ಸ್ ಮಾಡಿ ತಿಕ್ ಪೇಸ್ಟ್ ಆಗುತ್ತೆ. ಆಮೇಲೆ ಗ್ಯಾಸ್ ಆಫ್ ಮಾಡಿ ಅದನ್ನ ಇಟ್ಕೊಳ್ಳೋದು ಹಾಗೆ ಸ್ವಲ್ಪ ತಣಿಬೇಕು. ಆಮೇಲೆ ಈ ಬನಾನ ಇದೆಯಲ್ಲ ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಬೇಕು ಈ ರೀತಿ. ಆಮೇಲೆ ಬಿಸ್ಕೆಟ್ ಪೌಡರ್, ಅದು ನಾನು ತೊಗೊಂಡಿರೋದು ಮಾರಿ ಬಿಸ್ಕೆಟ್. ಅದು ಇನ್ನೂ ಪೌಡರ್ ಮಾಡಿದ್ರೆ ತುಂಬ ಒಳ್ಳೆಯದು, ಬಟ್ ನನಗೆ ಜಾಸ್ತಿ ಪೌಡರ್ ತುಂಬ ಇಷ್ಟ ಆಗಲ್ಲ. ಅಂದರೆ ಲೈಕ್ ಸ್ವಲ್ಪ ತಿನ್ನಕ್ಕೆ ಸಿಕ್ಕಲಿ ಅನ್ನೋ ರೀತಿಗೋಸ್ಕರ ನಾನು ಅದನ್ನು ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕಂದ್ರೆ ಅದನ್ನು ಲೇಯರ್ ಲೇಯರ್ ರೀತಿ ಹಾಕಬೇಕು. ಮೊದಲಿಗೆ ನಾವೇನು ಆ ಕಸ್ಟರ್ಡ್ ಇದು ಮಾಡಿದ್ವಲ್ಲ ಅದನ್ನು ಹಾಕಬೇಕು ಸ್ವಲ್ಪ, ಅದು ಹಾಕಬಿಟ್ಟು ಆಮೇಲೆ ಅದಕ್ಕೆ ಬನಾನ ಇಟ್ಕೊಂಡು ಆಮೇಲೆ ಪೌಡರ್ ಇದು ಬಿಸ್ಕೆಟ್ ಪೌಡರ್ ಒಂದೊಂದಾಗಿ ಲೇಯರ್ ಲೇಯರ್ ರೀತಿ ಕಟ್ತಾ ಹೋಗಬೇಕು. ನಾನು ಅದನ್ನು ತೋರಿಸ್ತೀನಿ ನಿಮಗೆ.
ಓಕೆ, ಇವಾಗ ಟೈಮ್ ಬಂದು ಐದುವರೆ ಆಯಿತು. ಇನ್ನು ಅಜಾನ್ ಆಗಲಿಕ್ಕೆ ಅಂದರೆ ಉಪವಾಸ ಬಿಡಲಿಕ್ಕೆ ಇನ್ನು ಒಂದು ಗಂಟೆ ಇದೆ. ಸೊ ಇವತ್ತು ನಾನು ಆ್ಯಕ್ಚುಲಿ ಫಲೂದ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಇವಾಗಲೇ ಸುಸ್ತಾಗ್ತಿದೆ. ಸೊ ಇವತ್ತು ಫಲೂದ ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ, ನಾಳೆ ಏನಾದರೂ ಮಾಡುವ ಅಂತ. ಎಲ್ಲ ಒಂದೇ ದಿನ ಮಾಡಬೇಕಂತ ಏನಿಲ್ವಲ್ಲ. ಸೊ ಹಾಗಾಗಿ ಫಲೂದ ಕ್ಯಾನ್ಸಲ್ ಮಾಡಿದ್ವಿ. ಇವತ್ತಿಗೆ ಸಿಂಪಲ್ ಆಗಿ ಇದೆ ಇಫ್ತಾರಿದ್ದು ಪ್ರಿಪರೇಷನ್. ಸೊ ಇನ್ನು ಆಯಿತು, ಐದುವರೆ ಆಯ್ತಲ್ಲ. ಇನ್ನು ನಾನು ಇವತ್ತು ಫ್ರೈ ಬಂದು ಬ್ರೋಸ್ಟೆಡ್ ಚಿಕನ್ ಮಾಡ್ತಿದ್ದೀನಿ. ಅದು ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಅಂದರೆ ರೆಡಿಮೇಡ್ ಸಿಗುತ್ತೆ ಬ್ರೋಸ್ಟೆಡ್ ಮಿಕ್ಸ್. ಸೊ ಅದಕ್ಕೆ ಜಸ್ಟ್ ನಾವು ಚಿಕನ್ ಚಿಕನ್ನ ವಾಶ್ ಮಾಡಿ ಅದಕ್ಕೆ ಜಸ್ಟ್ ಡಿಪ್ ಮಾಡಿ ಆಯಿಲ್ಗೆ ಡೀಪ್ ಫ್ರೈ ಮಾಡಿದ್ರೆ ಆಯಿತು, ಅದು ರೆಡಿ ಆಗಿಬಿಡುತ್ತೆ. ಸೊ ಇನ್ನೇನಿಲ್ಲ, ಇವತ್ತಿದ್ದು ಇಷ್ಟೇ. ಇನ್ನು ಇಫ್ತಾರ್ ಬಿಡೋ ಟೈಮಲ್ಲಿ ನಿಮಗೆ ಸಿಗ್ತೇನೆ. ಅಂದರೆ ಡೀಪ್ ಇನ್ನು ಅದನ್ನು ಫ್ರೈ ಮಾಡಲಿಕ್ಕೆ ಒಂದು ಬಾಕಿ ಇದೆ. ಅಂದರೆ ಇವಾಗ ಅಮ್ಮ ಚಿಕನ್ ಕರಿ ಮಾಡ್ತಿದ್ದಾರೆ. ಸೊ ಅವ್ರದ್ದು ಕರಿ ಆದಮೇಲೆ ನಾನು ಹೋಗಿ ಅದನ್ನು ಫ್ರೈ ಮಾಡ್ತೀನಿ. ಆಮೇಲೆ ಬಾಂಗ್ ಆಗುವಾಗ ಕರೆಕ್ಟಾಗಿ ಟೈಮ್ ಆಗುತ್ತೆ, ಎಲ್ಲ ರೆಡಿ ಆಗುತ್ತೆ ಅದೇ ಟೈಮಿಗೆ. ಸೊ ಮತ್ತೆ ಸಿಗುವ.
ಓಕೆ, ನಮ್ಮದು ಬ್ರೋಸ್ಟೆಡ್ ಚಿಕನ್ ರೆಡಿಯಾಗಿದೆ. ನಿಜ ಹೇಳಬೇಕಂದ್ರೆ ನನಗೆ ಇದು ಬ್ರೋಸ್ಟೆಡ್ ಚಿಕನ್ಗಿಂತ ಜಾಸ್ತಿ ಕಬಾಬ್ ರೀತಿ ಕಾಣಿಸ್ತಿದೆ, ಯಾಕೋ ಗೊತ್ತಿಲ್ಲ. ಮೇ ಬಿ ಫ್ಲಾಪ್ ಆಯ್ತೇನೋ. ಇಲ್ಲ, ಆ್ಯಕ್ಚುಲಿ ನಾನು ಅದರಲ್ಲಿ ಇನ್ಸ್ಟ್ರಕ್ಷನ್ ಹೇಗೆ ತೋರಿಸಿದ್ರು ಅದೇ ರೀತಿ ಮಾಡಿದ್ದು. ಬಟ್ ನನಗೇನಿದು ಬ್ರೋಸ್ಟೆಡ್ ಚಿಕನ್ ರೀತಿ ಕಾಣಿಸ್ತಿಲ್ಲ. ಟೇಸ್ಟೆಲ್ಲ ಬೆಟರ್ ಇರ್ಬೋದು, ಬಟ್ ಕಾಣಲಿಕ್ಕೆ ಸ್ವಲ್ಪ ಕಬಾಬ್ ರೀತಿನೇ ಕಾಣ್ತಿದೆ, ಏನು ದೊಡ್ಡ ಡಿಫ್ರೆನ್ಸ್ ಏನಿಲ್ಲ. ಯಾ, it's okay. ಇವಾಗ ರೆಡಿ ಆಯಿತು. ಇನ್ನಾಯಿತು, ಇನ್ನೊಂದು ಹತ್ತು ನಿಮಿಷ ಇದೆ ಅಜಾನ್ ಆಗಲಿಕ್ಕೆ. ಸೊ ಯಾ,
ಫೈನಲ್ ಇವಾಗ ಅಜಾನ್ ಆಯಿತು. ಸೊ ಉಪವಾಸ ಬಿಟ್ಟು ನಾನು ಮೊದಲು ನಾನು ಕುಡಿಯೋದಿದೆ ನೀರು. ನನಗೆ ಇದು ಬಿಟ್ಟರೆ ಬೇರೆ ಏನೂ ಕಣ್ಣಿಗೆ ಕಾಣಲ್ಲ. ಆಲ್ರೆಡಿ ಇದನ್ನು ನಾನು ಟ್ರೈ ಮಾಡಿದೆ, ನಿಜವಾಗ್ಲೂ ಹೇಳ್ಕೊಂಡ್ರೆ ತುಂಬಾ ಟೇಸ್ಟ್ ಆಗಿದೆ. ಆ್ಯಂಡ್ ಇದು ಇನ್ನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿಬಿಟ್ಟು ಹೇಳ್ತೀನಿ. ಇದು ಒಂದು smoky tandoori mayonnaise, watermelon juice ಮತ್ತು ನಾರ್ಮಲ್, ಇದು ಎಲ್ಲರೂ ಮನೇಲಿ ಮಾಡಿ ಮಾಡ್ತಾರೆ. ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇನ್ನು ಮುಂದೆ ಸಹ ಇಂಥದ್ದೇ ಒಳ್ಳೆ ಒಳ್ಳೆ ವ್ಲಾಗ್ಸ್ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಅಲ್ಲಿ ಇದೇ ರೀತಿ ಅಲ್ಲ, ಅಂದರೆ ಫನ್ ಚಾಲೆಂಜಸ್ ಆಗಿರ್ಬೋದು ಅಥವಾ ಟ್ರಾವೆಲಿಂಗ್ ವ್ಲಾಗ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಜೊತೆ ಇನ್ನೂ ತುಂಬ ವೆರೈಟಿಯಾಗಿ ವ್ಲಾಗ್ಸ್ ನಾನು ಟ್ರೈ ಮಾಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಜವಾಗ್ಲೂ ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಆದಷ್ಟು. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಯಾ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ. So thank you so much, bye.